Hi hello friends, welcome back to Sirikeshava Kasturi Kannada channel. Vangibath ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಿಗ್ಗೆ ವಾಂಗಿಬಾತ್ನ ಮಕ್ಕಳು ಹೋಗೋಷ್ಟರಲ್ಲಿ ರೆಡಿ ಮಾಡಬೇಕು. ಮಕ್ಕಳು ಸ್ಕೂಲ್ಗೆ ಹೊರಟಿದ್ದಾರೆ. ಇವಾಗ ವಾಂಗಿಬಾತ್ ಮಾಡಬೇಕು ಅಂತ ಬೇಗ ಬೇಗ ನಾನು ಬದನೆಕಾಯಿನ ಹೆಚ್ಚಿಟ್ಕೋತಾ ಇದ್ದೀನಿ. ಏಳುವರೆ ಆಗಿಬಿಟ್ಟಿದೆ ಎಲೆ. ಎಷ್ಟು ಬೇಗ ಟೈಮ್ ಆಗಿದೆ ಗೊತ್ತಾ? ಅದಕ್ಕೆ ಬೇಗ ಎಂಟು ಕಾಲ್ಗೆಲ್ಲ ಮಕ್ಕಳು ಹೊರಟ್ಬಿಡ್ಬೇಕು. ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವಾಂಗಿಬಾತ್ನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬದನೆಕಾಯಿ ಇವಾಗ ಎಷ್ಟು ಕೆಟ್ಟೋಗಿದೆ ಅಂತ. ಒಂದೊಂದು ಬದನೆಕಾಯಿ ಚೆನ್ನಾಗೇ ಇಲ್ಲ. ನಾನಿವತ್ತು ಈ ಥರ ಕಪ್ಪು ಬದನೆಕಾಯಿ ತೊಗೊಂಡಿದ್ದೀನಿ. ನಾನು ಹೇಗೆ ನಮ್ಮನೆ ಬದನೆಕಾಯಿನ ವಾಂಗಿಬಾತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ವಾಂಗಿಬಾತು ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ. ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಬೇಗ ವಾಂಗಿಬಾತ್ ಮಾಡ್ಬೋದು. ಹತ್ತು ನಿಮಿಷದಲ್ಲೆಲ್ಲ ನಾವು ವಾಂಗಿಬಾತ್ನ ಮಾಡ್ಬೋದು. ಅನ್ನ ಒಂದು ರೆಡಿ ಇದ್ದರೆ ಬೇಗ ಮಾಡ್ಕೋಬೋದು ವಾಂಗಿಬಾತ್ನ. ನೋಡಿ, ಬದನೆಕಾಯಿ ಹೆಚ್ಚಿ ಕಪ್ಪಾಗ್ಬಿಡುತ್ತೆ ಅಂತ ನೀರಿಗೆ ಹಾಕೋತಾ ಇದ್ದೀನಿ. ಬದನೆಕಾಯಿ ಕಪ್ಪಾಗುತ್ತೆ ಅಲ್ವಾ, ಅದಕ್ಕೆ ಈ ಥರ ನೀರಿಗೆ ಹಾಕಿ ಬನ್ನಿ ಹೇಗೆ ಮಾಡ್ತೀನಿ ಅಂತ ಇವಾಗ ತೋರಿಸ್ತೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಫಸ್ಟು ಎಣ್ಣೆ ಹಾಕ್ಕೋಬೇಕು. ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ, ಇವಾಗ ಎಣ್ಣೆ ಕಾಯ್ತಾ ಇದೆ. ನಾನು ಗಡಿ ಬಿಡಿಲೇ ಮಾಡ್ತಾ ಇರ್ತೀನಲ್ವ, ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಮಾಡ್ತಾ ಇರ್ತೀನಿ ಬೇಗ ಬೇಗ. ಮಕ್ಳಿಗೂ ಟೈಮ್ ಆಗಿಬಿಟ್ಟಿದೆ. ಹಾಗೂ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ, ಒಂದು ಐ ಒಂದೆರಡು ನಿಮಿಷ ಅಂತ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಕಾದಿದೆ. ನಾನು ನಮ್ಮ ಮನೇಲಿ ಹೇಗೆ ವಾಂಗಿಬಾತ್ ಮಾಡ್ತೀನಿ, ನೀವು ಹೇಗೆ ಮಾಡ್ತೀರಾ ವಾಂಗಿಬಾತ್ನ ಅಂತ ಹೇಳಿ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡರಿಂದ ಮೂರು ಸ್ಪೂನು ಕಡಲೆಬೇಳೆ ಹಾಕೋತೀನಿ. ಈಗ ನಾನು ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕೋತೀನಿ.
ನಾನು ಇದಕ್ಕೆ ಈರುಳ್ಳಿ ಹಾಕೋ ಈರುಳ್ಳಿ ಟೊಮೊಟೊ ನಾನು ಏನೂ ಹಾಕಲ್ಲ ಇದಕ್ಕೆ. ಇಷ್ಟೇ ನಾನು ಇದಕ್ಕೆ ಹಾಕೋದು. ಈರುಳ್ಳಿ ಟೊಮೊಟೊ ಹಾಕಬೇಕು ಅಂತಂದರೆ ಮಾಮೂಲಿ ನಾವು ಬಾತು ಮಾಡ್ತೀವಲ್ಲ, ಅದಕ್ಕೆ ನೀವು ಈರುಳ್ಳಿ ಟೊಮೊಟೊ ಹಾಕೋಬೋದು. ಬದನೆಕಾಯಿ ಹಾಕಿ ವಾಂಗಿಬಾತ್. ನಾನಿಲ್ಲಿ ನಾನಿವಾಗ ಬದನೆಕಾಯಿ ಹಾಕೊಂಡಿದ್ದೀನಿ, ಬದನೆಕಾಯಿನ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಎಣ್ಣೆಯಲ್ಲಿ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಲ್ಲೇ ಬೇಯಿಸ್ಕೊಂಬಿಡಿ ಬದನೆಕಾಯಿನ. ಬದನೆಕಾಯಿ ಇವಾಗ ಎಣ್ಣೆಯಲ್ಲೇ ಬೇಯ್ತಾ ಇದೆ. ನಾನು ಕಪ್ಪು ಬದನೆಕಾಯಿ ತೊಗೊಂಡಿದ್ದೀನಿ. ನೀವು ಮಾಮೂಲಿ ಬದನೆಕಾಯಿ ಬರುತ್ತಲ್ಲ, ಗ್ರೀನ್ ಬದನೆಕಾಯಿ, ಅದನ್ನು ತೊಗೋಬೋದು. ಹೀಗೆ ನಾವು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಇದು ಬೇಗ ಫ್ರೈ ಆಗಬೇಕಂದ್ರೆ ಬದನೆಕಾಯಿ ಸ್ವಲ್ಪ ಅರಿಶಿನ ಪುಡಿ ಫಸ್ಟು ಹಾಕೊಂಬಿಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಂಬಿಡಿ. ಆವಾಗ ಬದನೆಕಾಯಿ ಬೇಗ ಸಾಫ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗ್ತಾಯಿದೆ ಅಂತ. ನಾನು ಟೈಮ್ ಇಲ್ಲ ಅಂತ ಅಂದಾಗ ನನಗೆ ಬೇಗ ಹೇಳಲಿಲ್ಲ, ಎದ್ದು ಎದ್ದಾಗ ನಾನು ಟೈಮ್ ಆಗಿತ್ತು, ಮಕ್ಕಳು ಸ್ಕೂಲ್ ಟೈಮ್ಗೆ ನನಗೆ ರೆಡಿ ಮಾಡೋಕ್ಕಾಗಲ್ಲ, ಬೇರೆ ತಿಂಡಿಗಳು ಚಪಾತಿ ರೋಟಿ ಅದೆಲ್ಲ ಟೈಮ್ ತೊಗೊಳುತ್ತೆ ಅಂದಾಗ ನಾನು ಹೀಗೆ ವಾಂಗಿಬಾತು ಚಿತ್ರಾನ್ನ ಬೇಗ ಮಾಡಿಬಿಡ್ತೀನಿ ಬೆಳಗ್ಗೆ. ನೀವು ರೈಸ್ ಐಟಮ್ ಅನ್ಬೋದು, ಬಟ್ ನನ್ನ ಟೈಮ್ಗೆ ಅಡ್ಜಸ್ಟ್ ಆಗಂಗೆ ನಾನು ಮಾಡ್ತೀನಿ. ಮಕ್ಳಿಗೂ ಮಧ್ಯಾಹ್ನ ನಾನು ಲಂಚ್ಗೆ ಇದನ್ನೇ ಕೊಡ್ತೀನಿ. ಬೆಳಗ್ಗೆ ಏನು ತಿಂಡಿ ಕೊಡ್ತೀನೋ ಏನು ಮಾಡ್ತೀನೋ ಅದನ್ನೇ ನಾನು ಲಂಚ್ಗೂ ಕೂಡ ಅವ್ರಿಗೆ ಹಾಕ್ತೀನಿ. ಅದು ಸಪ್ರೇಟ್ ಲಂಚ್ಗೆ ಅಂತ ಏನು ಮಾಡಲ್ಲ. ನಾನು ತಿಂಡಿ ಮಾಡಿದೆ ಅವ್ರು ಸ್ವ ಸ್ವಲ್ಪನೇ ತಿನ್ನೋದು ಬೆಳಗ್ಗೆ ಹೋಗಬೇಕಾದ್ರೆ. ನೋಡಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ಆಮೇಲೆ ನೀವು ನೋಡಿಬಿಟ್ಟು ಹಾಕೋಬೋದು ಉಪ್ಪು. ಫಸ್ಟು ಸ್ವಲ್ಪ ಹಾಕಬೇಕು, ಆಮೇಲೆ ಉಪ್ಪು ಹೇಗಿದೆ ಅಂತ ಕಲ್ ಅನ್ನನ ಕಲಸ್ಬಾಗಬೇಕಾದ್ರೆ ನೀವು ಹಾಕ್ಕೋಬೋದು. ಉಪ್ಪನ್ನ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಸರಿ. ಉಪ್ಪು ಹಾಕ್ಬಿಟ್ರೆ ಸುಮ್ಮನೆ ಆಮೇಲೆ ಉಪ್ಪು ತೆಗೆಯೋದಕ್ಕಾಗಲ್ಲ. ಸಪ್ಪೆ ಆದರೆ ಬೇಕಾದರೆ ನಾವು ಅನ್ನನ ಕಲಸುವಾಗ ಬೇಕಾದರೂ ಈ ಗೊಜ್ಜನ್ನು ಹಾಕಿ ಕಲಸುವಾಗ ಬೇಕಾದರೂ ಉಪ್ಪನ್ನು ಹಾಕ್ಬೋದು. ಇವಾಗ ನಾನು ಬೇಯಿಸಿಟ್ಕೊಂಡಿರುವಂಥ ಬಟಾಣಿ ಹಾಕ್ತೀನಿ.
ಬಟಾಣಿದು ಬೇಯಿಸಿಟ್ಟಿರೋದು, ಒಣ ಬಟಾಣಿನೇ ನಾನು ರಾತ್ರಿ ನೆನೆಸಿ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಕೂಡ ನೀವು ಹಾಕ್ಬೋದು, ಬೇಯಿಸಿ ಸ್ವಲ್ಪ ಬೇಯಿಸ್ಬಿಟ್ಟು ಹಾಕಬೇಕು. ಇದನ್ನು ಕೂಡ ನಾನು ಬೇಯಿಸೇ ಹಾಕಿದ್ದೀನಿ. ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ತುಂಬ ಇದಾದ್ರೂ ಬದನೆಕಾಯಿ ಎಲ್ಲ ಇದಾಗ್ಬಿಡುತ್ತೆ, ಒಂಥರ ಅದು ಏನಂತಾರೆ ನೋಡಿ, ಈ ಥರ ಇದಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಇದು ಇನ್ನೂ ಸ್ವಲ್ಪ ಇದೆ ಅನ್ನೋ ಹಾಗೇನೆ ಸ್ವಲ್ಪ ಹುಳಿನ ಹಾಕ್ಬಿಡೋಣ. ನಾನು ಇದಕ್ಕೆ ಟೊಮೆಟೊ ಹಾಕ್ತಾ ಇಲ್ಲ ಅಲ್ವಾ, ಅದಕ್ಕೆ ನಾನು ಹುಣಸೆ ಹುಳಿ ತೆಗ್ದಿರೋ ಅಂಥ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿ ಬೇಕಾದ್ರೂ ಹಾಕೋಬೋದು. ಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಕೊಬ್ಬರಿ ಇರಲಿಲ್ಲ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಕೊಬ್ಬರಿ ಇರಲಿಲ್ಲ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬದನೆಕಾಯಿ ಇವಾಗ ಬೇಯಲಿ, ಅದು ಹುಳಿ ಒಳಗಡೆ ಸ್ವಲ್ಪ ಬೆಂದಾಗ ಚೆನ್ನಾಗಿ ಹುಳಿಯನ್ನು ಹಿಡಿಯುತ್ತೆ. ನಾನು ಟೊಮೊಟೊ ಹಾಕ್ತಾ ಇಲ್ಲ ಅಲ್ವಾ, ಅದಕ್ಕೆ ಹುಳಿ ಮತ್ತು ಬದನೆಕಾಯಿ ಎರಡು ಒಂದು ಸಮ ಬೇಯಬೇಕು. ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು. ಹುಣಸೆ ಹಣ್ಣು ಚೆನ್ನಾಗಿ ಹುಳಿ ಹಾಕಿದ್ದೀವಲ್ಲ, ಅದು ಬೆಂದು ಈ ಥರ ಎಣ್ಣೆ ಬಿಟ್ಕೊಂಡಿರಬೇಕು. ಇವಾಗ ನಾವು ಇದಕ್ಕೆ ವಾಂಗಿಬಾತ್ ಪೌಡ್ರ್ ಹಾಕೋಣ. ಮಾಮೂಲಿ ನನ್ನ ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಅದನ್ನೇ ತರಿಸಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿನ ತುರಿದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಸಿಕಾಯಿ ಚೆನ್ನಾಗಿರಲ್ಲ, ನೀವು ಒಣಗಿರೋ ಅಂಥ ಕೊಬ್ಬರಿನ ತುರಿದಿಟ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಇದು ಕ್ಯಾಪ್ಸಿಕಮ್ ಕೂಡ ಹಾಕಿದ್ರೆ, ಬದನೆಕಾಯಿ ಬದಲು ಕ್ಯಾಪ್ಸಿಕಮ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಅದು ಒಂದಿನ ಮಾಡಿ ತೋರಿಸ್ತೀನಿ. ನೋಡಿ, ಗೊಜ್ಜು ರೆಡಿ ಆಯಿತು. ಹೇಗೆ ರೆಡಿಯಾಗಿದೆ ಅಂತ ಈ ಥರ ಎಣ್ಣೆ ಬಿಟ್ಕೊಂಡು ಬೆಂದರೆ ರೆಡಿಯಾಗಿದೆ ಅಂತ. ಇವಾಗ ಎಷ್ಟು ಬೇಕಷ್ಟು ಗೊಜ್ಜು ಎತ್ತಿಟ್ಟಿದ್ದೀನಿ. ಇವಾಗ ಇದಕ್ಕೇ ನಾನು ಈ ಗೊಜ್ಜಿಗೆ ಇವಾಗ ಕಲಿಸ್ತೀನಿ ಅನ್ನನ. ಎಷ್ಟು ಬೇಕಷ್ಟು ನಾವು ಗೊಜ್ಜು ಎತ್ತಿಟ್ಟು ಉಳಿದಿರೋ ಅಂಥ ಗೊಜ್ಜಿಗೆ ಕಲಿಸಿದ್ರೆ ಬೇಗ ರೆಡಿಯಾಗುತ್ತೆ ವಾಂಗಿಬಾತು. ಇಷ್ಟೇ. ನೀವು ಮಾಮೂಲಿ ಬಾತ್ ಥರನೂ ಮಾಡ್ಬೋದು, ಬಟ್ ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ವಾಂಗಿಬಾತು ರೆಡಿಯಾಗಿದೆ.
ಅಂತ ತಿಳಿಸಿದ್ದಕ್ಕೆ ಧನ್ಯವಾದಗಳು.
ಹೀಗೆ ವಾಂಗಿಬಾತು ರೆಡಿ ಆಯಿತು.
ಈಗ ಈ ದಿನದ ವಿಷಯ ಹಾಗೂ ಸಮಸ್ಯೆಗೆ ಪರಿಹಾರವನ್ನ ತಿಳ್ಕೊಳ್ಳುವಂತಹ ಸಮಯ. ಪ್ರತಿಯೊಬ್ಬರಿಗೂ.